ದೇವಿ ಪುರಾಣದಲ್ಲಿ ಉಲ್ಲೇಖ ಇರುವ ಹಾಗೆ ಚೈತ್ರ ಮಾಸದಲ್ಲಿ ಒಂಬತ್ತು ದಿನಗಳ ಕಾಲ ಅಂದರೆ ಈ ಚೈತ್ರ ನವರಾತ್ರಿ ದುರ್ಗೆಯನ್ನು ಆರಾಧನೆ ಮಾಡೋದ್ರಿಂದ ವಿಶಿಷ್ಟವಾದ ಫಲಗಳನ್ನು ಪಡಿತೇವೆ ಅಂಥೇಳಿ ಈ ದುರ್ಗಾ ಆರಾಧನೆಗೆ ಬಹಳಷ್ಟು ಮಹತ್ವದ ದುರ್ಗಾ ನವರಾತ್ರಿ ಈ ಒಂದು ಚೈತ್ರ ಮಾಸದಲ್ಲಿ. ಈ ಚೈತ್ರ ಮಾಸದಲ್ಲಿ ದುರ್ಗೆಯನ್ನು ಯಾಕೆ ಆರಾಧನೆ ಮಾಡಬೇಕು, ಪ್ರಥಮವಾಗಿ ಭೂಮಿ ಮೇಲೆ ಈ ಚೈತ್ರ ನವರಾತ್ರಿಯನ್ನು ಯಾರು ಆರಾಧನೆ ಮಾಡಿದರು, ಇದನ್ನೆಲ್ಲವನ್ನ ಕಥೆ ರೂಪದಲ್ಲಿ ಈಗಾಗಿ ತಿಳಿಸ್ಕೊಟ್ಟೇನಿ. ಇನ್ನು ಅಕಸ್ಮಾತ್ ನೋಡಿಲ್ಲ ಅನ್ನೋದಾದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡ್ತೇನೆ. ಇನ್ನು ನವರಾತ್ರಿ ಆರಾಧನೆಯನ್ನು ಯಾವ ರೀತಿ ಮಾಡಬೇಕು, ಏನು ಸಂಕಲ್ಪ ಮಾಡಿಕೊಳ್ಬೇಕು, ಪೂರ್ಣ ವಿವರವಾಗಿ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ, ಬರ್ರಿ. ಈ ನವರಾತ್ರಿ ಆರಂಭ ಆಗೋದು ಯುಗಾದಿ ಪ್ರತಿಪದ ಪಾಡ್ಯೆಯಿಂದ ಒಂಬತ್ತು ದಿನಗಳ ಕಾಲ ನವಮಿವರೆಗೆ ಈ ನವರಾತ್ರಿ ಇರ್ತದೆ. ಒಂಬತ್ತು ದಿನಗಳ ಕಾಲ ಆಕೆಯನ್ನು ಪೂಜೆ ಮಾಡಬೇಕಾಗ್ತದೆ. ಶರನ್ನವರಾತ್ರಿಯಲ್ಲಿ ಯಾವ ರೀತಿ ನಾವು ಕಲಶ ಸ್ಥಾಪನೆಯನ್ನು ಮಾಡಿ ದೀಪ ಸ್ಥಾಪನೆಯನ್ನು ಮಾಡಿ ಆರಾಧನೆ ಮಾಡ್ತೇವೋ ಅದೇ ರೀತಿಯಾಗಿ ಕಲಶ ಸ್ಥಾಪನೆಗೆ ಮಂತ್ರಗಳನ್ನ ಹೇಳ್ಕೊಡ್ತೀನಿ, ಸಂಕಲ್ಪವನ್ನು ಹೇಳ್ಕೊಡ್ತೀನಿ. ದೀಪ ದುರ್ಗಾ ಪೂಜೆಯನ್ನು ಮಾಡ್ರಿ, ಕೈ ಹಿಡಿದ ಕೆಲಸಗಳಲ್ಲೂ ಯಶಸ್ಸನ್ನು ತಂದುಕೊಡ್ತದೆ. ಬರ್ರಿ, ಏನೇನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಇನ್ನು ಕೆಲವು ನಿಯಮಗಳನ್ನು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ರಿ. ನಿಮ್ಮ ಮುಟ್ಟಿನ ದಿನಗಳು ಇದ್ದರೆ ಖಂಡಿತವಾಗಿಯೂ ನೀವು ಕಲಶ ಸ್ಥಾಪನೆ ಮಾಡಬೇಡ್ರಿ. ಯಾಕಂದರೆ ಮಧ್ಯದೊಳಗೆ ಮುಟ್ಟಾದರೆ ಪೂಜೆ ಮಾಡೋರು ಯಾರೂ ಇಲ್ಲ ಅಂದರೆ ಕಷ್ಟ ಆಗ್ತದೆ. ಅದಕ್ಕಾಗಿ ಮುಟ್ಟಿದ ಮುಟ್ಟಿನ ದಿನಗಳಿದ್ದರೆ ಖಂಡಿತವಾಗಿಯೂ ಮಾಡಬೇಡ್ರಿ. ನಾನು ಕಲಶ ಕುಡಿಸಿದ ಮೇಲೆ ಮುಟ್ಟಾದೆ ಅಂತ ನಂಗೆ ಕಮೆಂಟ್ಸನ್ನು ಹಾಕಬೇಡ್ರಿ. ಅದಕ್ಕಾಗಿ ಮುಟ್ಟಿದ ದಿನ ಇದ್ದು ಹೆಣ್ಣು ಮಕ್ಕಳು ಮಾಡಬೇಡ್ರಿ. ಇನ್ನು ಮಧ್ಯದಲ್ಲಿ ಬಿಟ್ಟು ಊರಿಗೆ ಹೋಗುವಂಥ ಪ್ರಸಂಗ ಬಂದರೆ ಅಂಥೇಳಿ ಆ ರೀತಿ ಇದ್ದವರು ಕೂಡ ಊರಿಗೆ ಹೋಗುವವರು ಮಧ್ಯದಲ್ಲಿ ಬಿಟ್ಟು ಹೋಗಬಾರ್ದು. ಒಂಬತ್ತು ದಿವಸ ಕಲಶ ಕೂಡಿಸಿದ ಮೇಲೆ ಒಂಬತ್ತು ದಿವಸ ಸರಿಯಾಗಿ ಆರಾಧನೆ ಮಾಡಬೇಕು. ಹತ್ತನೇ ದಿವಸ ವಿಸರ್ಜನೆ ಸರಿಯಾದ ರೀತಿಯಲ್ಲಿ ಆಗಬೇಕು. ನಿಮಗೆ ಮಾಡಲಿಕ್ಕೆ ಆದರೆ ಮಾತ್ರ ಸರಿಯಾಗಿ ಮಾಡಬೇಕು. ಇನ್ನು ಈ ಕಲಶ ಸ್ಥಾಪನೆ ಆದಮೇಲೆ ಅಕ್ಕಪಕ್ಕದಲ್ಲಿ ಒಂದು ತುಪ್ಪದ ದೀಪ, ಒಂದು ಎಣ್ಣೆ ದೀಪ ಇರ್ತದೆ. ಯಾಕಂದರೆ ಈ ದೀಪಕ್ಕೆ ಬಹಳಷ್ಟು ಮಹತ್ವ ಇರ್ತದೆ. ನವರಾತ್ರಿ ಅಂಥೇಳಿ ಒಂಬತ್ತು ರಾತ್ರಿಗಳು ದೀಪ ಇರಲೇಬೇಕು. ಮಧ್ಯದಲ್ಲಿ ದೀಪ ಶಾಂತ ಆಗಬಾರ್ದು. ಆ ರೀತಿಯಾಗಿ ಮಧ್ಯದಲ್ಲಿ ದೀಪ ಶಾಂತ ಆಗ್ಲಾರ್ದಂಗೆ ಸರಿಯಾಗಿ ನೋಡ್ಕೊಳ್ಬೇಕು. ಜಾಸ್ತಿ ತುಪ್ಪ ಮತ್ತು ಎಣ್ಣೆಯನ್ನು ಹಾಕ್ತಾ ಇರಬೇಕು. ಕುಡಿ ಬರದ ಹಾಗೆ ನೋಡ್ಕೊಳ್ಬೇಕು. ಕುಡಿ ಬಂದದ ಅಂದ ತಕ್ಷಣ ಅದಕ್ಕೆ ಇನ್ನೊಂದು ಬತ್ತಿಯನ್ನು ಇಟ್ಟಿರಬೇಕು. ಅದನ್ನು ಹಚ್ಚಿ ಈ ದೀಪವನ್ನು ಕುಡಿ ತೆಗೆದು ಮತ್ತೆ ದೀಪವನ್ನು ಹಚ್ಚಬೇಕು. ಇವೆಲ್ಲವನ್ನು ಪಾಲಿಸಬೇಕು. ಅದಕ್ಕಾಗಿ ಒಂಬತ್ತು ದಿನಗಳ ಕಾಲ ನೀವು ಈ ರೀತಿ ಪಾಲಿಸೋದಾಗಿದ್ದರೆ ನವರಾತ್ರಿಯನ್ನು ಆಚರಣೆ ಮಾಡಿರಿ. ನೀವೇ ಹೇಳ್ತೀರಿ ನಿಮ್ಮ ಎಲ್ಲ ಸಂಕಷ್ಟಗಳು ದೂರಾಗಿ ಒಳ್ಳೆಯ ಫಲಗಳು ದೊರೆ ದೊರೆತವು ಅಂಥೇಳಿ ಬಹಳಷ್ಟು ಮಂದಿ ನನಗೆ ಕಮೆಂಟ್ಸನ್ನು ಹಾಕ್ತಿರ್ತಾರೆ.
ಮೊದಲನೇದಾಗಿ ಕಲಶವನ್ನು ಕೂಡಿಸೋರು ಬೆಳ್ಳಿ, ಹಿತ್ತಾಳೆ ಅಥವಾ ತಾಮ್ರದ ತಂಬಿಗೆಯನ್ನು ಉಪಯೋಗಿಸ್ಬೇಕು. ಸ್ಟೀಲಿನ ತಂಬಿಗೆಯಲ್ಲಿ ಕಲಶವನ್ನು ಕೂಡಿಸ್ಲಿಕ್ಕೆ ಬರೋದಿಲ್ಲ. ಮತ್ತು ನಾವು ನಿತ್ಯ ಮಾಡುವಂಥ ಕಲಶಕ್ಕೆ ಮಾಡ್ಬೋದಾ ಅಂದರೆ ಇಲ್ಲ. ನಿತ್ಯ ಕಲಶ ಯಾರ್ದಂದರೆ ನಿಮ್ಮ ಕುಲದೇವ್ರ ಕಲಶ ಆಗಿರ್ಬೋದು, ಲಕ್ಷ್ಮೀ ಕಲಶ ಆಗಿರ್ಬೋದು, ಅದರಲ್ಲಿನೇ ಈ ಪೂಜೆಯನ್ನು ಮಾಡಲಿಕ್ಕೆ ಬರುವುದಿಲ್ಲ. ಹೊಸ ಕಲಶವನ್ನು ಕೂಡಿಸಿ ಪೂಜೆಯನ್ನು ಮಾಡಬೇಕು. ಯಾಕಂದರೆ ದುರ್ಗಾ ಪೂಜೆಗೆ ವಿಶೇಷ ಫಲ ಇರ್ತದೆ. ಅಷ್ಟೇ ಅಲ್ಲ, ಆ ಪೂಜೆ ಸರಿಯಾಗಿ ಆಗಬೇಕು. ನಾವು ಒಂದು ದುರ್ಗೆ ಹೆಸರಿನಲ್ಲಿ ಕಲಶವನ್ನು ಇಟ್ಟರೆ ಆ ಕಲಶದಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯರು ಆಹ್ವಾನ ಆಗ್ತದೆ. ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯೇ ನಮಃ ಅಂಥೇಳಿ ದುರ್ಗೆಯನ್ನು ಅತ್ಯಂತ ಶಕ್ತಿ ಸ್ವರೂಪಿಣಿಯಾಕಿ. ಸುಮ್ಮನೆ ಏನೇನೋ ಪೂಜೆ ಮಾಡ್ತೇವೆ, ಏನೋ ಹೆಂಗೆ ಮಾಡಿದರೆ ಅಲ್ಲ, ದುರ್ಗಾ ಪೂಜೆಯಲ್ಲಿ ಯಾವುದೂ ತಪ್ಪುಗಳು ನಡಿಬಾರದು. ಅದಕ್ಕಾಗಿ ಸರಿಯಾಗಿ ದುರ್ಗೆ ಹೆಸರಲ್ಲಿ ಒಂದು ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಒಂಬತ್ತು ದಿನಗಳ ಕಾಲ ಅಂತ ಹೇಳ್ತೀವಿ. ಒಂಬತ್ತು ಸಂಖ್ಯೆಯನ್ನು ನಾವು ಮಂಗಳ ಗ್ರಹಕ್ಕೆ ಸಂಬಂಧಿಸಿದ್ದು ಅಂಥೇಳಿ. ಎಲ್ಲ ಮಂಗಳ ಕಾರ್ಯಗಳು ಮನೆಯಲ್ಲಿ ನಡಿಬೇಕು ಅಂದರೆ ದುರ್ಗೆಯನ್ನು ಆರಾಧನೆ ಮಾಡಬೇಕಾಗ್ತದೆ. ಯಾಕಂದರೆ ಮಂಗಳ ಗ್ರಹದ ಅಧಿಪತ್ಯ ದೈವ ಅಂತಂದರೆ ದುರ್ಗಾದೇವಿ. ದುರ್ಗೆಯನ್ನು ಆರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಎಲ್ಲ ಮಂಗಳ ಕಾರ್ಯಗಳು ನಡೀತದ. ಅಷ್ಟೇ ಅಲ್ಲ, ದಾಂಪತ್ಯ ಕೂಡ ಚಂದ ಇರ್ತದಂತ. ಅದಕ್ಕಾಗಿ ಈ ದುರ್ಗೆಯನ್ನು ನಾವು ನಿತ್ಯ ಮನೆಯಲ್ಲಿ ಪೂಜೆಯನ್ನು ನಾನಾ ರೀತಿಯಲ್ಲಿ, ಅಂದರೆ ಈ ನವರಾತ್ರಿ ಮಾತ್ರ ಅಲ್ಲ, ಸಂದರ್ಭಕ್ಕೆ ಅನುಸಾರವಾಗಿ ನಾವು ಪೂಜೆಯನ್ನು, ದುರ್ಗೆಯ ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಪತಿ ಪತ್ನಿಯರ ದಾಂಪತ್ಯ ಕೂಡ ಚಂದ ಇರ್ತದೆ. ಅದಕ್ಕಾಗಿ ಯಾರು ಬೇಕಾದರೂ ಮನೆಯಲ್ಲಿ ಪದ್ಧತಿ ಇದ್ದವ್ರು ಮಾತ್ರ ದುರ್ಗಾ ನವರಾತ್ರಿ ಮಾಡ್ತೀವಿ ಅಂತಲ್ಲ, ಯಾರು ಬೇಕಾದರೂ ಈ ದುರ್ಗಾ ನವರಾತ್ರಿಯನ್ನು ಹಾಕ್ಬೋದು. ಮೊದಲೇ ದಿನ ಯುಗಾದಿ ಪಾಡ್ಯದ ದಿವಸ ದೇವರ ಕಟ್ಟೆಯನ್ನು ಸ್ವಚ್ಛವಾಗಿ ಒರೆಸ್ಬೇಕು. ಒರೆಸಿ ನಿಮಗೆ ಒಂದು ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ಈಗ ನಾನು ಒಂದು ಪೂರ್ಣ ಒಂದು ಡೆಮೋ ಹೇಳ್ತೀನಿ ಅಷ್ಟೇ, ಯಾಕಂದರೆ ನನಗೆಲ್ಲ ಪೂಜೆ ಮಾಡಿ ತೋರಿಸ್ಲಿಕ್ಕೆ ಆಗೋದಿಲ್ಲ. ಪೂರ್ಣ ವಿವರವನ್ನು, ಸಂಕಲ್ಪವನ್ನು ಹೇಳ್ಕೊಡ್ತೀನಿ. ಈ ರೀತಿ ನಾನು ರಂಗವಲ್ಲಿಯನ್ನು ಹಾಕಿಲ್ಲ, ಆ ರೀತಿ ನಿಮಗೆ ಯಾವ ರೀತಿ ರಂಗವಲ್ಲಿ ಬರ್ತದೋ ಆ ರೀತಿ ನಿಮ್ಮ ಮನೆಯಲ್ಲಿ ದುರ್ಗಾ ಫೋಟೋ ಪೂಜೆ ಇದ್ದರೆ ದುರ್ಗಾ ಫೋಟೋ ಇಟ್ಟು ಪೂಜೆಯನ್ನು ಮಾಡ್ಬೋದು. ಮುಂದೆ ಕಲಶವನ್ನು ಇಟ್ಟು ಪೂಜೆ ಮಾಡಬೇಕಾಗ್ತದೆ. ಅಕಸ್ಮಾತ್ ದುರ್ಗಾ ಫೋಟೋ ಇಲ್ಲ ಅಂದರೆ ಬರೀ ಕಲಶವನ್ನು ಇಟ್ಟು ಸಹ ಪೂಜೆಯನ್ನು ಮಾಡ್ಬೋದು. ಈ ರೀತಿಯಾಗಿ ಕಲಶವನ್ನು ಒಂದು ಮಂಡಲವನ್ನು ಹಾಕ್ಕೊಳ್ಬೇಕಾಗ್ತದೆ. ಒಂದು ಮಣೆಯ ಮೇಲೆ ಅಕ್ಕಿಯನ್ನು, ಮೂರು ಮುಷ್ಟಿ ಅಕ್ಕಿಯನ್ನು ಹಾಕ್ಕೊಳ್ಬೇಕು. ಅದಕ್ಕೆ ಅಷ್ಟದಳ ಕಮಲವನ್ನು ಹಾಕಿ ಸ್ವಲ್ಪ ಸ್ವಸ್ತಿಕ ಆಕಾರ ಮಾಡಿಕೊಂಡು ಅಲ್ಲಿ ದುರ್ಗೆಯನ್ನು ಸ್ಥಾಪನೆ ಮಾಡಬೇಕಾಗ್ತದೆ. ಅದರ ಆ ಮಣೆ ಮೇಲೆ ದುರ್ಗಾ ಕಲಶವನ್ನು ಇಡಬೇಕಾಗ್ತದೆ. ಆ ಕಲಶದಲ್ಲಿ ನೀರನ್ನು ತುಂಬಿ ದುರ್ಗೆಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ದುರ್ಗೆಯನ್ನು ಆಹ್ವಾನ ಮಾಡ್ಕೊಳ್ಬೇಕಾದ್ರೆ ಓಂ ಹಂಸ ಕುಂಭಂ ಆವಾಹಯಾಮಿ, ಓಂ ದುಂ ದುರ್ಗಾಯೇ ನಮಃ, ಓಂ ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಾ ಪ್ರಚೋದಯಾತ್ ಅಂಥೇಳಿ ಅಲ್ಲಿ ಅಕ್ಷತೆಯನ್ನು ಹಾಕಿ ಓಂ ದುರ್ಗಾಯ ನಮಃ, ಓಂ ಪಂ ಪದ್ಮಾಯೈ ನಮಃ, ಆವಾಹಯಾಮಿ ಅಂಥೇಳಿ ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ಆಮೇಲೆ ಅರಿಶಿನ ಕುಂಕುಮ ಅಕ್ಷತೆ ಮತ್ತೊಂದು ಸಲ ಹಾಕಿ ಒಂದೆರಡು ಹೂಗಳನ್ನು ಹಾಕಿ ತಾಂಬೂಲ ದಕ್ಷಿಣೆಯನ್ನು ಹಾಕಿ ಮಂಗಳಸೂತ್ರವನ್ನು ಆ ಕಲಶಕ್ಕೆ ಕಟ್ಟಬೇಕು. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಮಂಗಳಸೂತ್ರ ಇಲ್ಲ ಅನ್ನೋದಾದರೆ ನೀವು ಕೇವಲ ಅರಿಶಿನ ದಾರವನ್ನು ಐದು ಎಳೆ ದಾರದಲ್ಲಿ ಒಂದು ಅರಿಶಿಣವನ್ನು ಹಾಲಿನಲ್ಲಿ ಎದ್ದಿ ಅದಕ್ಕೆ ಅರಿಶಿನ ಸೇರಿಸಬೇಕು. ಒಂದು ಅರಿಶಿನ ಬೇರನ್ನು ಕಟ್ಟಿ ಕೊರಳಲ್ಲಿ ಹಾಕಬೇಕು. ನಂತರ ಈ ಒಂಬತ್ತು ದಿವಸ ಮುಗಿದ ಮೇಲೆ ಆ ಅರಿಶಿನ ಬೇರನ್ನು ಹರಿಯುವ ನದಿ ನದಿ ನೀರಲ್ಲಿ ಅಥವಾ ಬಾವಿಯಲ್ಲಿ ಬಿಡಬಹುದು. ಈ ರೀತಿಯಾಗಿ ಅದರಲ್ಲಿ ತಾಂಬೂಲ ದಕ್ಷಿಣೆ ಎಲ್ಲ ಹಾಕಿ ಐದು ವಿಳೆದೆಲೆಯನ್ನು ಇಟ್ಟು ಕಾಯಿಯನ್ನು ಇಡಬೇಕು. ಈ ರೀತಿಯಾಗಿ ಕಲಶವನ್ನು ಸ್ಥಾಪನೆ ಮಾಡಿ ಒಂಬತ್ತು ದಿನಗಳ ಅದೇ ಕಲಶವನ್ನು ಪೂಜೆ ಮಾಡಬೇಕು. ಕಲಶವನ್ನು ಅಲ್ಲಾಡಿಸ್ಬಾರ್ದು, ಜಾಗ ಸ್ಥಾನ ಪಲ್ಲಟನ ಆಗಬಾರ್ದು. ಅದೇ ಕಲಶಕ್ಕೆ ಪ್ರತಿನಿತ್ಯ ಒಂದೊಂದು ಒಂಬತ್ತು ನಾಮಗಳಿಂದ ಒಂದೊಂದು ನಾಮಗಳನ್ನ ಹೇಳ್ತಾ ಹೋಗ್ತೀನಿ. ಆ ಒಂಬತ್ತು ನಾಮಗಳಿಂದ ಆಕೆಯನ್ನು ಪೂಜೆ ಮಾಡಬೇಕು. ಆ ಕಲಶದ ಎಡಬದಿ ಮತ್ತು ಬಲಬದಿಯಲ್ಲಿ ಬಲಬದಿಯಲ್ಲಿ ತುಪ್ಪದ ದೀಪ ಇರಬೇಕು, ಎಡಬದಿಯಲ್ಲಿ ಎಣ್ಣೆಯ ದೀಪವನ್ನು ಇಡಬೇಕು. ಎರಡೂ ದೀಪಗಳು ಒಂಬತ್ತು ದಿವಸ ಸರಿಯಾಗಿ ಅವು ಬೆಳಗಬೇಕು. ಅದಕ್ಕೆ ಸ್ವಚ್ಛವಾಗಿ ತೊಳೆದು ಸುಣ್ಣ ಕ್ಯಾಮಿಯನ್ನು ಹಚ್ಚಿ ಆ ದೀಪವನ್ನು ಎರಡು ತಟ್ಟೆ ಒಂದೊಂದು ತಟ್ಟೆಯಲ್ಲಿ ಇಡಬೇಕು. ಅದರಲ್ಲಿ ಏನು ನಾವು ಎಣ್ಣೆ ತುಪ್ಪ ಹಾಕ್ತೀವಲ್ಲ, ಹರಿದು ಎಲ್ಲ ಕಟ್ಟಿ ಮೇಲೆ ಬೀಳಬಾರ್ದು. ಅದಕ್ಕಾಗಿ ಕೆಳಗೆ ಒಂದು ಎರಡು ತಟ್ಟೆಗಳನ್ನು ತಂದಿಟ್ಕೊಂಡಿರಬೇಕು. ಹಿತ್ತಾಳಿ ಅಥವಾ ತಾಮ್ರದ ತಟ್ಟೆಗಳನ್ನು ತಂದಿಟ್ಕೊಂಡಿರಬೇಕು. ಅದರಲ್ಲಿ ದೀಪಗಳನ್ನು ಇಡಬೇಕು. ಅದಕ್ಕೆ ಸರಿಯಾಗಿ ಬತ್ತಿಯನ್ನು ಹಾಕಬೇಕು. ಒಂದು ಕಡೆ ತುಪ್ಪದ ಬತ್ತಿ, ಒಂದು ಕಡೆ ಎಣ್ಣೆ ಬತ್ತಿ, ಅಂದರೆ ಎಣ್ಣೆ ದೀಪ, ಒಂದು ಕಡೆ ತುಪ್ಪದ ದೀಪ. ಸರಿಯಾಗಿ ಬತ್ತಿ ಮಾಡಿ ಒಂಬತ್ತು ದಿನ ಆಗೋ ಹಾಗೆ ಒಂದು ಗೇಣು ಬತ್ತಿಯನ್ನು ಹಾಕಬೇಕು. ಆ ಎರಡೂ ದೀಪಕ್ಕೆ ಸುಣ್ಣ ಕ್ಯಾಮಿ ಹಚ್ಚಿ, ಅಂದರೆ ಕೆಂಪು ಬಣ್ಣ ಮತ್ತು ಸುಣ್ಣವನ್ನು ಹಚ್ಚಿ ದೀಪ ಅದಕ್ಕೆ ಪೂಜೆಯನ್ನು ಮಾಡಬೇಕಾಗ್ತದೆ. ಆ ದೀಪದಲ್ಲಿ ದೇವರ ಸಾನ್ನಿಧ್ಯ ಇರ್ತದೆ. ಅದಕ್ಕಾಗಿ ಆ ದೀಪವನ್ನು ಇಡಬೇಕಾದ್ರೆ ಸ್ತಂಭಾಗ್ರೆ ಸಪ್ತವಿಂಶತಿ ಕೃತ್ತಿಕಾ ನಕ್ಷತ್ರತಾಭ್ಯೋ ನಮಃ, ನಾಲೇ ವಾಸುಕಿ ದೇವತಾಯಿ ನಮಃ, ಪಾದೇ ಚಂದ್ರಾಕಾಭ್ಯಂ ನಮಃ ಅಂಥೇಳಿ ದೀಪವನ್ನು ಪೂಜೆ ಮಾಡಬೇಕು. ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಹೂವನ್ನು ಏರಿಸಿ ಅದಕ್ಕೆ ಹೂವನ್ನು ಇಟ್ಟು ಪೂಜೆಯನ್ನು ಮಾಡಿ ದೀಪವನ್ನು ಹಚ್ಚುತ್ತಾ ಅಖಂಡ ದೀಪಕಂ ದೇವ್ಯಾಹ ಪ್ರೀತಯೇ ನವರಾತ್ರಕಂ ಉಜ್ವಲಯೇ ಅಹೋರಾತ್ರ ಮೇಕಚಿತ್ತೋ ಧೃತವ್ರತಃ ಅಂಥೇಳಿ ಪ್ರಾರ್ಥನೆಯನ್ನು ಮಾಡಬೇಕು. ಅಂದರೆ ಒಂಬತ್ತು ದಿನಗಳ ಕಾಲ ಈ ದೀಪಗಳು ಸರಿಯಾಗಿ ಬೆಳಗಬೇಕು, ಅದೇ ರೀತಿಯಾಗಿ ನಮ್ಮ ಮನೆ ಮನೆತನಗಳು ಬೆಳಗಬೇಕು ಅಂಥೇಳಿ ಅದು ನಂದದಂತೆ ಅಂದರೆ ನಂದಾದೀಪವಾಗಿ ಒಂಬತ್ತು ದಿನಗಳ ಕಾಲ ದೀಪ ಬೆಳಗಬೇಕಾಗ್ತದೆ. ಈ ರೀತಿಯಾಗಿ ಎರಡೂ ಕಡೆ ದೀಪಗಳನ್ನು ಹಚ್ಕೋಬೇಕು. ಹಚ್ಕೊಂಡು ಆದಮೇಲೆ ಈಗ ಮೊದಲು ಸಂಕಲ್ಪ ಮಾಡ್ಕೊಳ್ಬೇಕಾಗ್ತದೆ. ಸಂಕಲ್ಪ ಮಾಡಿ ಮತ್ತೆ ಪೂಜೆಯನ್ನು ಶುರು ಮಾಡಬೇಕು. ನಾನು ಮೊದಲು ಸಂಕಲ್ಪವನ್ನು ಹೇಳ್ಕೊಡ್ತೀನಿ, ನೀವು ಕೇಳಿ ಅಕ್ಷತೆಯನ್ನು ಬಿಟ್ಟರೆ ಸಾಕು. ಒಂದು ಸಣ್ಣ ಗಣಪತಿಯನ್ನು ಇಟ್ಕೊಂಡಿರ್ರಿ, ಯಾಕಂದರೆ ಗಣಪತಿ ಪೂಜೆಗೆ ಬಹಳ ಶ್ರೇಷ್ಠ ಅಂಥೇಳಿ. ಈ ರೀತಿಯಾಗಿ ಓಂ ಸ್ವಸ್ತಿ ಶ್ರೀಮದ್ಭಗವತೋ ವಿಷ್ಣುರಾಜ್ಞಾ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಅಷ್ಟಾವಿಂಶತಮೇ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣಪಾರ್ಶ್ವೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣಕೂಲೆ ಶಾಲಿವಾಂಶಕೆ ಬೌದ್ಧಾವತಾರೆ ಪರಶುರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕ ಚಂದ್ರಮಾನೇನ ವಿಶ್ವವಸು ನಾಮ ಸಂವತ್ಸರಸ್ಯ ಉತ್ತರಾಯಣೆ ವಸಂತ ಋತು ಚೈತ್ರಮಾಸೆ ಶುಕ್ಲಪಕ್ಷೆ ಪ್ರತಿಪದಾತಿಥೌ ರವಿವಾಸರಯುಕ್ತಾಯಾಂ ಶುಭತಿಥಿ ಶುಭವಾರ ಶುಭನಕ್ಷತ್ರೆ ಶುಭಯೋಗೆ ಶುಭಗರಣೆ ಏವಂ ಗುಣವಿಶೇಷ ವಿಶಿಷ್ಟಾಯಾಂ ಶುಭಪುಣ್ಯತಿಥೌ ಸಮಸ್ತ ಭಕ್ತಜನಾನಾಂ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯುರಾರೋಗ್ಯ ಆನಂದ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ದುರ್ಗಾ ಪರಮೇಶ್ವರಿ ಪ್ರೇರಣೆಯ ಶ್ರೀ ದುರ್ಗಾ ಪರಮೇಶ್ವರಿ ಪ್ರೀತ್ಯರ್ಥಂ ಚೈತ್ರ ನವರಾತ್ರಾಂಗತ್ವೇನ ಶ್ರೀ ನವಮ ದಿವಸ ಪರ್ಯಂತ ಶ್ರೀ ದುರ್ಗಾ ದೇವತಾ ಪ್ರೀತ್ಯರ್ಥಂ ದುರ್ಗಾ ಪೂಜಾಂ ಕರಿಷ್ಯೆ. ತದಂಗತ್ವೇನ ಸಮಸ್ತ ವಿಘ್ನ ನಿವಾರಕ ಶ್ರೀ ಮಹಾಗಣಪತಿ ಪೂಜನಂಚ ಕರಿಷ್ಯೆ ಅಂಥೇಳಿ ನೀರನ್ನು ಬಿಟ್ಟು ಮೊದಲು ಗಣಪತಿ ಸ್ಮರಣೆಯನ್ನು ಮಾಡ್ಕೊಳ್ಬೇಕು, ಗಣಪತಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ದುರ್ಗೆಗೆ ನಮಸ್ಕಾರ ಮಾಡಿ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ ಅಂಥೇಳಿ ಧ್ಯಾನವನ್ನು ಮಾಡ್ಕೊಳ್ಬೇಕು. ನಂತರ ಕಲಶವನ್ನು ಮುಟ್ಟಿ ಬಲಗೈಯಲ್ಲಿ ಮುಟ್ಟಬೇಕು, ಎಡಗೈಯನ್ನು ನಮ್ಮ ಹೃದಯದ ಮೇಲೆ ಇಟ್ಕೊಂಡು ದುರ್ಗೆಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ಓಂ ಆವಾಹಿತೋ ಭವ ಸ್ನಾಪಿತೋ ಭವ ಸನ್ನಿಹಿತೋ ಭವ ಸನ್ನಿರುದ್ಧೋ ಭವ ಅವಕುಂಠಿತೋ ಭವ ಅಮೃತೀಕೃತಾ ಭವ ಪ್ರಸೀದ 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 ಶ್ರೀ ದುರ್ಗಾ ದೇವತಾಭ್ಯೋ ನಮಃ ಪ್ರಸೀದ ಪ್ರಸೀದ ಅಂಥೇಳಿ ಅಕ್ಷತೆಯನ್ನು ಹಾಕಿ ಆಹ್ವಾನ ಮಾಡ್ಕೊಳ್ಬೇಕು. ನಂತರ ದುರ್ಗೆಗೆ ಒಂಬತ್ತು ದಿವಸ ಪ್ರತಿ ದಿವಸ ಅದೇ ರೀತಿಯಾಗಿ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತೋರ್ಜಂ ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ಮೂರು ಸಲ ನೀರನ್ನು ಪ್ರೋಕ್ಷಣೆ ಮಾಡಿ ನೀವು ಪಂಚಾಮೃತವನ್ನು ಮಾಡಿದರೆ ಪಂಚಾಮೃತವನ್ನು ಒಂದು ಬಟ್ಲಲ್ಲಿ ಮಾಡಿಟ್ಕೊಳ್ಬೇಕು. ಒಂದು ಸಲ ಪ್ರೋಕ್ಷಣೆಯನ್ನು ಮಾಡಿ ಮತ್ತೆ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ, ಹರಿದ್ರಾಂ ಸಮರ್ಪಯಾಮಿ, ಕುಂಕುಮಂ ಸಮರ್ಪಯಾಮಿ, ನಾನಾ ಪರಿಮಳ ದ್ರವ್ಯಾಣಿಂ ಸಮರ್ಪಯಾಮಿ. ಅಷ್ಟೋತ್ತರ ದುರ್ಗಾ ಅಷ್ಟೋತ್ತರವನ್ನು ಹೇಳ್ತಾ ಹೂಗಳನ್ನು ಏರಿಸಬೇಕು. ಆಕೆಗೆ ಮಲ್ಲಿಗೆ ಹೂವು ಅಂದರೆ ಬಹಳನೇ ಪ್ರೀತಿ. ಅಷ್ಟೇ ಅಲ್ಲ, ಆಕೆಗೆ ನೀವು ಕರ್ಕಿ ಪತ್ರಿ ಎಲ್ಲವನ್ನ ಇರಿಸ್ಬೇಕು. ದುರ್ಗೆಗೆ ಇರಿಸಿ ಆ ರೀತಿ ನಿತ್ಯ ಪೂಜೆಯನ್ನು ಮಾಡ್ತಾ ಹೋಗಬೇಕು. ಆಕೆಗೆ ಒಂಬತ್ತು ನಾಮಗಳಿಂದ ಹೂಗಳನ್ನು ಇರಿಸಬೇಕು. ಶೈಲಪುತ್ರೈ ನಮಃ, ಬ್ರಹ್ಮಚಾರಿಣ್ಯೈ ನಮಃ, ಚಂದ್ರಘಂಟಾಯ ನಮಃ, ಕೂಷ್ಮಾಂಡಾಯ ನಮಃ, ಸ್ಕಂದಮಾತಾಯ ನಮಃ, ಕಾತ್ಯಾಯಿನಿ ನಮಃ, ಕಾಲರಾತ್ರೈ ನಮಃ, ಮಹಾಗೌರಿ ನಮಃ, ಸಿದ್ಧಿದಾತ್ರೈ ನಮಃ ಅಂಥೇಳಿ ಆಕೆಗೆ ಅಷ್ಟೋತ್ತರ ಆದಮೇಲೆ ಒಂಬತ್ತು ನಾಮಗಳಿಂದ ಆಕೆಗೆ ನಾನಾ ಥರದ ಹೂಗಳನ್ನು ಇರಿಸಬೇಕು. ನಂತರ ಒಂಬತ್ತು ನಾಮಗಳ ಸ್ತೋತ್ರವನ್ನು ವಿಡಿಯೋ ಕೆಳಗೆ ಹಾಕಿರ್ತೀನಿ. ಆ ಸ್ತೋತ್ರವನ್ನು ಕೂಡ ನೀವು ನಿತ್ಯ ಒಂಬತ್ತು ನಾಮಗಳ ಸ್ತೋತ್ರವನ್ನು ಹೇಳ್ತಾ ಹೋಗಬೇಕು. ಇಲ್ಲಿ ಒಂದೊಂದೇ ನಾಮಗಳನ್ನ ಹೇಳಬಾರ್ದು, ಒಂಬತ್ತು ನಾಮಗಳನ್ನು ಒಂಬತ್ತು ದಿವಸ ಹೇಳಬೇಕು. ಈ ರೀತಿಯಾಗಿ ಆಕೆಗೆ ಉಡಿ ನಿತ್ಯ ಉಡಿ ತುಂಬಬೇಕು. ಬಾಳೆಹಣ್ಣು ಎಷ್ಟು ಥರದ ಏನು ಏನು ತುಂಬಬೇಕು ಅನ್ನಿಸೋದು, ಅಡಿಕೆ ಬೆಟ್ಟ, ಅಕ್ಕಿ, ಮತ್ತು ಬಾಳೆ ಒಂದು ದಿವಸ ಬಾಳೆಹಣ್ಣು ತುಂಬಬೇಕು, ಇನ್ನೊಂದು ದಿವಸ ದಾಳಿಂಬೆ ಹಣ್ಣನ್ನು ಉಡಿ ತುಂಬಬೇಕು. ಈ ರೀತಿಯಾಗಿ ಒಂಬತ್ತು ದಿವಸ ಏನು ಸಾಧ್ಯವೋ ಅದನ್ನು ಅಡ ಮತ್ತು ಹಾಲು ಹಣ್ಣು ನೈವೇದ್ಯ ತೋರಿಸ್ಬೋದು, ಅಡುಗೆ ಮಾಡಿ ನೈವೇದ್ಯ ತೋರಿಸ್ಬೋದು. ಯಥಾಶಕ್ತಿ ನಿಮ್ಗೆ ಏನು ಸಾಧ್ಯನೋ ಆ ರೀತಿಯಾಗಿ ಉಡಿಯನ್ನು ತುಂಬಿ ಅಡುಗೆ ನೈವೇದ್ಯವನ್ನು ಮಾಡಬೇಕು. ದಶಮಿ ದಿವಸ ಆಕೆಗೆ ವಿಸರ್ಜನೆಯನ್ನು ಅಕ್ಷತೆಯನ್ನು ಹಾಕಿ ಸಾಯಂಕಾಲ ಸಮಯದಲ್ಲಿ ವಿಸರ್ಜನೆಯನ್ನು ಮಾಡಿದರೆ ಮುಗೀತು. ಈ ರೀತಿಯಾಗಿ ಒಂಬತ್ತು ದಿವಸ ದುರ್ಗಾ ನವರಾತ್ರಿ ಆಚರಣೆ ಮಾಡಿದ್ರೆ ಸಂಕಷ್ಟಗಳೆಲ್ಲವೂ ದೂರ ಆಗ್ತದಂತ ಈ ರೀತಿ ದುರ್ಗಾ ನವರಾತ್ರಿಯನ್ನು ಹೇಳ್ಕೊಟ್ಟೀನಿ. ವಿಡಿಯೋ ಕೆಳಗೆ ದುರ್ಗಾ ಅಷ್ಟೋತ್ತರವನ್ನು ಹಾಕಿರ್ತೀನಿ, ಒಂದು ಸಣ್ಣ ಒಂಬತ್ತು ನಾಮಗಳ ಸ್ತೋತ್ರವನ್ನು ಕೂಡ ಹಾಕಿರ್ತೀನಿ, ಅದನ್ನು ನಿತ್ಯ ಹೇಳಬೇಕು. ಈ ರೀತಿಯಾಗಿ ದುರ್ಗಾ ನವರಾತ್ರಿ ಈ ಚೈತ್ರ ಮಾಸದಲ್ಲಿ ಆಚರಣೆ ಮಾಡೋದ್ರಿಂದ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಅಷ್ಟೇ ಅಲ್ಲ, ಈ ರಾತ್ರಿ ಅಂತ ಯಾಕೆ ಕರಿತೇವೆ ಯಾಕೆ ಕರಿತೇವೆ ಅಂದರೆ ರಾತ್ರಿ ಅಂದರೆ ಏನು, ಕತ್ತಲು, ದುಃಖ, ಈ ರೀತಿಯಾಗಿ ಅವೆಲ್ಲವೂ ಕಳೆದು ಹೋಗಬೇಕು ಅಂದರೆ ನಾವು ದೀಪವನ್ನು ಹಚ್ಚಿದಾಗ ಬೆಳಕಾಗ್ತದೆ. ಅದೇ ರೀತಿಯಾಗಿ ಆ ನವರಾತ್ರಿ ಒಂಬತ್ತು ದಿನಗಳ ದೇವ್ರ ಮುಂದೆ ನಾವು ದೀಪವನ್ನು ಇಟ್ಟು ಪೂಜೆಯನ್ನು ಮಾಡಿದಾಗ ನಮ್ಮ ಜೀವನದಲ್ಲಿರುವಂಥ ಎಲ್ಲ ಕತ್ತಲೆಗಳು ಕಳೆದು ಹೋಗ್ತದಂತ. ಅದಕ್ಕಾಗಿ ಈ ನವರಾತ್ರಿ ಆಚರಣೆ ಮಾಡೋದ್ರಿಂದ ಮನೆತನಕ್ಕೆ ಎಲ್ಲವೂ ಒಳ್ಳೆಯದಾಗ್ತದೆ. ಅದಕ್ಕಾಗಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೀನಿ, ಮತ್ತು ಸಂಕಲ್ಪ ಕೂಡ ಹೇಳ್ಕೊಟ್ಟೀನಿ. ದುರ್ಗೆಯನ್ನು ಆರಾಧನೆ ಮಾಡಿದ್ರೆ ನಿಮ್ಮ ಜೀವನದ ಎಲ್ಲ ಸಂಕಷ್ಟಗಳು ಹೊರಟೋಗ್ತದೆ, ಮತ್ತೆ ಸುಖದ ಜೀವನ ನಿಮ್ದಾಗ್ತದ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಬಹಳಷ್ಟು ವಿಡಿಯೋಗಳನ್ನ ಈ ಯುಗಾದಿ ಹಬ್ಬಕ್ಕೆ ತಿಳಿಸ್ಬೇಕಾಗಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.